ಮತ್ತೊಂದು ಮಂಗಳಾರತಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅನ್ನುವ ಮತ್ತೊಂದು ಮಂಗಳಾರತಿಯನ್ನು ಹನುಮಂತ್ ಈರಪ್ಪ ಕೊಟ್ಟಿಗೆ ಇವರು ಹಾಡಿದ್ದು. ಈ ಅಜ್ಜನ ಗೀತೆಯನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಬೇಕು. ಆಲ್ ಅಂತ ಒತ್ತಿದರೆ ಪ್ರತಿಯೊಂದು ಇವರು ಹಾಕುವ ಹಾಡುಗಳು ನಿಮ್ಮ ಮೊಬೈಲಿಗೆ ತಕ್ಷಣವೇ ಬರುತ್ತವೆ. ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಇನ್ನಷ್ಟು ಹಾಡುಗಳನ್ನು, ಕತೆಗಳನ್ನು, ಜೋಕ್ಸ್ಗಳನ್ನು ಹಾಕಲು ತಾವು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗುವೆ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನನ್ನುವುದು ಬಿಡರೆ ನರಕದ ಪ್ರಾಪ್ತಿ ಜ್ಞಾನಿಯೊಳೊಡಗೂಡಿರಿ. ನಾನೇನನ್ನುವುದು ಬಿಡರೆ ನರಕದ ಪ್ರಾಪ್ತಿ ಜ್ಞಾನಿಯೊಳೊಡಗೂಡಿರಿ. ಶ್ವಾನ ಭಾವದ ಸುಖವೋ ತಾನೇ ಕೈ ಸೇರುವುದು, ಶ್ವಾನ ಭಾವದ ಸುಖವು ತಾನೇ ಕೈ ಸೇರುವುದು. ಅನುಭವಿಸಿದ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಾ ಜನ್ಮದ ಕತ್ತಲೆ ಕಳೆ ಉಳಿದು ಮೇಲೆ ಮಾನವ ಜನ್ಮದ ಬೆಳಕಿನಲ್ಲಿ.
ವೀಣಾ ವಿಷಯದಿ ಜನ್ಮ ಹಿಂದುಳಿಸಿದ ಗುರವಿಗೆ, ವೀಣಾ ವಿಷಯದಿ ಜನ್ಮ ಹಿಂದುಳಿಸಿದ ಗುರವಿನ ಪಾದ ಕಮಲದಲ್ಲೇ ಮನವೊಪ್ಪಿಸಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟಾವರಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ನಮಗೆ ಬೇಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಾರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.